Hello friends, Guthuchannelಗೆ ಸ್ವಾಗತ. ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ
Let's go to Abu Dhabi.
ಹೋಗುವಾಗ ಮಧ್ಯದಲ್ಲಿ ಒಂದು ಬ್ರೇಕ್ ತೊಗೊಂಡ್ವಿ. ಮಕ್ಕಳಿಗೋಸ್ಕರ ಸ್ನ್ಯಾಕ್ಸ್, ಜ್ಯೂಸ್ ಏನೇನು ಬೇಕೆಲ್ಲ ತೊಗೊಂಡು ಮತ್ತೆ ನಮ್ಮ ಪ್ರಯಾಣ ಶುರು ಮಾಡಿದ್ವಿ.
ಬಬಲ್ಸ್ ನೋಡಿ, ಬಬಲ್ಸ್ ಇಲ್ಲಿ ನೋಡಿ, ಎಷ್ಟು ಬೂತಾಯಿ ಬಂಗುಡೆ ಎಲ್ಲ ಇದೆ.
ಪಾಂಪ್ಲೆಟ್ ಸಹ ಇದೆ.
ಪಾಪ್ಲೆಟ್ ಇದೆ, ನಂಜಿದೆ, ಎಲ್ಲ ಇದೆ. ಬನ್ನಿ, ಕಿಲೋಕ್ಕೆ ಮಸ್ತ್ ನೂರು ರೂಪಾಯಿ ಓನ್ಲಿ, ನೂರು ರೂಪಾಯಿ. ಬನ್ನಿ, ಹೋಲ್ಸೇಲ್ ಅಲ್ಲಿ ಸಿಗ್ತದೆ, ಬನ್ನಿ.
ಚೀಪ್ ಅಂಡ್ ಬೆಸ್ಟ್.
ಇವರು ಕುವೈಟಿಂದ ಬಂದಿದ್ದಾರೆ ತಗೊಂಡ್ಲಿಕ್ಕೆ, ನೂರು ರೂಪಾಯಿ ಕಿಲೋ ಓನ್ಲಿ.
ಅವರಿಗೆ ಫ್ರೀ ರಕ್ಷಕಣ. ಇವರು ಫುಜೈರಿಂದ ಬಂದಿದ್ದಾರೆ.
ಇವರು ಫುಜೇರಾ ಹೋಟೆಲ್, ಅಲ್ ಸನಿಯಾರ್ ಹೋಟೆಲ್ ಇಂದ ಬಂದಿದ್ದಾರೆ. ಕಿಲೋ ಕಿಲೋ ತಗೊಂಡು ಹೋಗ್ತಾರೆ ಅವರು.
ನಾವು ಸಮುದ್ರದೊಳಗಿದ್ದೇವೆ. Where is my ಕಂಡನಿ? ಕಣ್ಣನೆ. ಓ,
ಅದು ಅಲ್ ಸನಿಯಾರ್ ಹೋಟೆಲ್ ದನಿ.
ಅವರ ಮಗಳು.
ಹ? ಇದು ಮಗು ಫುಜೇರಿಂದ ಬಂದಿದ್ದದೆ. ಮೀನು ಬೇಡ, ಮೀನು ನೂರು ರೂಪಾಯಿ ಕಿಲೋ ಓನ್ಲಿ. ಬೇಕಾ? ಬಲೆ ಬಲೆ ಬಲೆ, ಒಟ್ಟ ಬಲೆ.
ಒಂದು ಫುಲ್ ಬಂಡೆ. ಇದು.
ನೋಡಿದಾಗೆ ನಾವು ರೀಚ್ ಆದ್ವಿ ಅಬುಧಾಬಿ ಯಾಸ್ಲ್ಯಾಂಡ್ ಸೀ ವರ್ಲ್ಡ್. ಇದು ಸೀರಿಯಸ್ಲಿ ಒಂಥರ ಸೀ ವರ್ಲ್ಡ್ ಫೀಲಿಂಗೆ, ಸಮುದ್ರ ಮಧ್ಯದಲ್ಲಿ ಮೀನ್ ಜೊತೆ ನಾವು ಸಹ ಹೋಗುವಂಥ ಫೀಲ್ ಇದು. ತುಂಬ ಚೆನ್ನಾಗಿದೆ, ಮಸ್ಟ್ ವಿಸಿಟ್ ಅಂತ ಹೇಳಬೇಕು. ನಾವು ಟೂ ಡೇಸ್ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. ನಾವು ಸ್ವಾತಿ ಫ್ಯಾಮಿಲಿ, ಸೌಜನ್ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ. It's a beautiful ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೀನುಗಳ ಮಧ್ಯೆ ನಾವಿರುವಂಥ ಫೀಲಿಂಗ್. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ, ಚಿಕ್ಕ ಮಕ್ಕಳು ಎಲ್ಲ.
ರಜಾ ಆದ ಕಾರಣ ತುಂಬ ರಶ್ ಆಯಿತು, ವೀಕೆಂಡ್ ಆದ ಕಾರಣ ಸಹ ರಶ್ ಇತ್ತು. ಇಲ್ಲಿ ಮಕ್ಕಳಿಗೆ ಸಮ್ಮರ್ ವೆಕೇಷನ್ ಸಹ ನಡೀತಿದೆ, ಹಾಗಾಗಿ ಎಲ್ಲರೂ ಇದನ್ನೇ ಪ್ರಿಫರ್ ಪ್ರಿಫರ್ ಮಾಡ್ತಾರೆ ವೆಕೇಷನಲ್ಲೆಲ್ಲ. ತುಂಬ ಚೆನ್ನಾಗಿದೆ, ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗ್. ಅಲ್ಲಿದ್ದ ಸೆಟಪ್ ಎಲ್ಲ ನೋಡಿದರೆ ಒಂಥರ ಏನಂತೀರಿ, ಸ್ವರ್ಗಕ್ಕೆ ಹೋದಾಗೆ ಆಗ್ತದೆ. ಆಬ್ವಿಯಸ್ಲಿ ಇಲ್ಲಿಗೆ ಬಂದಮೇಲೆ ಫೋಟೋ ಸೆಕ್ಷನ್ ಅಂತೂ ಇರಲೇಬೇಕು. ನಾವೀಗ ನಾವು ಇದನ್ನು ಹೇಗೆ ಪ್ಲ್ಯಾನ್ ಮಾಡಿದ್ವಿ ಅಂತ ಹೇಳಿದರೆ, ಒಂದು ರೂಮ್ ತಗೊಂಡ್ವಿ. ಅಂದರೆ ಫೋರ್ ಫೋರ್ಸ್ ಹೋಟೆಲ್ ಇದೆ, ಅದರಲ್ಲಿ ಯಾವುದ್ರಲ್ಲಾದರೂ ರೂಮ್ ಬುಕ್ ಮಾಡಿದರೆ ಟ್ವೆಲ್ ಇಯರ್ಸ್ ಅಂಡರ್ನವರಿಗೆ ಫ್ರೀ ಮತ್ತು ಡಿಸ್ಕೌಂಟ್ನಲ್ಲಿ ಸಹ ಸಿಗ್ತದೆ. ಇಲ್ಲಾಂದರೆ ಒನ್ ಒನ್ ಟಿಕೆಟ್ ನಿಮಗೆ ತ್ರೀ ಹಂಡ್ರೆಡ್ ಟೂ ಫಿಫ್ಟಿ ಎಲ್ಲ ಚಾರ್ಜಸ್ ಮಾಡ್ತಾರೆ, ಅಂದರೆ ಒನ್ ಎಂಟ್ರಿಗೆ. ನಮ್ಮದು ಇಲ್ಲಿ ಫಾರ್ಮಾಲಿಟೀಸ್ ಎಲ್ಲ ಮುಗಿಸಿ ಇಲ್ಲಿ ಬಂದ್ವಿ.
ನೀವು ಅಬ್ಸರ್ವ್ ಮಾಡ್ರಿ, ಒಂದ್ ಬರ್ಡ್ ಮಾತ್ರ ಡಿಫ್ರೆಂಟ್ ಕಲರ್ ಇದೆ. ಅದು ಹುಟ್ಟುವಾಗ ಆ ಕಲರ್ ಅಲ್ಲಿ ಹುಟ್ಟುತ್ತೆ, ಬೆಳೀತಾ ಬೆಳೀತಾ ಈ ಕಲರ್ಗೆ ಚೇಂಜ್ ಆಗ್ತದೆ.
ಸಿ ವರ್ಲ್ಡಿಗೆ ಫಸ್ಟ್ ವಿಸಿಟ್ ಮಾಡೋಣ ಅಂತ ಬಂದ್ವಿ.
And they are here full time, so they know that.
But they change their color due to their diet. Their diet is mostly their diet is mostly shrimp. So eating more shrimps make them change their color.
Because he, he is the one to feed her, feed them, right? So if they bite her, they will not be food. See, see, see.
ಈ ಪ್ರಾಣಿ ಅಂತೂ ತುಂಬ ದೊಡ್ಡದಾಗೂ ಇತ್ತು, ವಿಚಿತ್ರವಾಗೂ ಸಹ ಇತ್ತು.
Gio, look here.
ಈ ಪ್ರಾಣಿ ಅಂತೂ ತುಂಬ ಚೆನ್ನಾಗಿತ್ತು.
Gio, face video.
actually ಕೆಲವೊಂದು ಶೋಗೆ ಮಕ್ಕಳನ್ನು ಬಿಡ್ತಿರ್ಲಿಲ್ಲ. ಆ ಶೋಗೆ ಪಾಪ ಸಣ್ಣ ಐರನ್ನ ನೋಡಿಕೊಂಡು ರಕ್ಷಕಣ್ಣ ಜಿಯನನ್ನು ನೋಡ್ಕೊತಾ ಇದ್ರು.
Hold to Gio. Look at me. Ah.
ಯಾಕಂದರೆ ರಕ್ಷಕಣ್ಣನವರು ಇದು ಸೆಕೆಂಡ್ ಟೈಮ್ ಹೋಗೋದು, ಹಾಗಾಗಿ ಇಲ್ಲಿ ತಗೊಂಡು ಬಂದು ಈ ಪ್ರಾಣಿ ಜೊತೆ ಅವಳ ಹತ್ರ ಆಟ ಆಡ್ತಾರೆ. ಆ ಪ್ರಾಣಿ ಸಹ ಮಕ್ಕಳ ಜೊತೆನೇ ಎಷ್ಟು ಚೆನ್ನಾಗಿ ಆಟ ಆಡ್ತಿದೆ ನೋಡಿ, ಕೈ ಕೈ ಕೊಡ್ತದೆ.
Nine.
ತುಂಬ ಚೆನ್ನಾಗಿದೆ ಪ್ಲಾ ಪ್ರಾಣಿ ಒಂಥರ ಏನೋ ಒಂಥರ ಮಕ್ಕಳ ಥರನೇ ಇತ್ತು, ಕ್ಯೂಟಾಗಿ. ಥರ ಬೆಕ್ಕಿನ ಜಾತಿ ಥರದೇ ಪ್ರಾಣಿ ಅಂತ ಸಹ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಹೇಗೆ ಹೈಫೈ ಎಲ್ಲ ಕೊಟ್ಕೊಂಡು ಜಿಯನ್ಗೆ ಹೇಗೆ ಬೇಕು ಹಾಗೆ ರಿಯಾಕ್ಟ್ ಮಾಡ್ತಾ ಇದೆ. ಅದು ಸಹ ಮಕ್ಕಳ ಥರನೇ ನೋಡಿ, ಉಲ್ಟಾ ಸ್ವಿಮ್ ಎಲ್ಲ ಮಾಡಿಕೊಂಡು.
It's trying to break the shell. See, Gia playing with the otters. Otters. See, see, cat. Go, go, go. Ask. See Giaka playing. Ah, this is.
It's eating, mama.
No, like this. See, like this.
Slowly, slowly, okay?
ಇಲ್ಲಿ ಆ್ಯಕ್ಚುಲಿ ನೋಡಲಿಕ್ಕೆ ತುಂಬ ಇದೆ. ಕೆಲವು ಕಡೆ Phones ಎಲ್ಲ Allowed ಇಲ್ಲ, ಇಟ್ಟು ಹೋಗ್ಲಿಕ್ಕೆ ಇದೆ.
You also do like that? I do.
ತುಂಬ ಪ್ಲೇಸಸ್ ಇದೆ, ಹಾಗಾಗಿ video ತೆಗಿಲಿಕ್ಕೆ ಆಗಲಿಲ್ಲ.
Yeah. No, no, bang, no. No, he was banging, not me.
ಎಲ್ಲೆಲ್ಲಿ ವೀಡಿಯೋಸ್ Allowed ಇದೆ ಅಲ್ಲಿ ಮಾತ್ರ ನಾನು ವೀಡಿಯೋಸ್ ತೆಗೆದದ್ದು. ಕೆಲವೊಂದು ಕಡೆ ಎಲ್ಲೆಲ್ಲಿ ಮಕ್ಕಳನ್ನೆಲ್ಲ ಬಿಡೋದಿಲ್ಲ ನೋಡಿ, ಅಲ್ಲಿ ಫೋನ್ಸ್ ಅಲೋಡ್ ಇರೋದಿಲ್ಲ.
Bang, bang, bang.
Next ಈಗ ಬಂದ್ವಿ ನಾವು ಪೆಂಗ್ವಿನ್ ನೋಡಲಿಕ್ಕೆ. ಎಲ್ಲಿ ಹೋದರೂ ಗ್ಲಾಸಲ್ಲೇ ಇಟ್ಟಿರ್ತಾರೆ, ಗ್ಲಾಸ್ ಒಳಗೆ. ಅಂದರೆ ನಿಮಗೆ ಕೆಳಗಿಂದ ಸಹ ಕಾಣ್ತದೆ, ನೀರಿನ ಒಳಗಿಂದ ಸಹ ಕಾಣ್ತದೆ, ನೀರಿನ ಮೇಲಿಂದ ಸಹ ಕಾಣ್ತದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಸ್ಟ್ ವಿಸಿಟ್ ಮಕ್ಕಳಿಗಂತೂ ಅಂತ ಹೇಳ್ಬೋದು. ಯಾರಾದರೂ ದುಬೈಗೆ ಬರೋರಿದ್ದರೆ ಅಬುಧಾಬಿಗೆ ಬಂದರೆ ಯಾಸ್ಲ್ಯಾಂಡ್ ವಿಸಿಟ್ ಮಾಡಿ ಅಂತ ನಾನು ಹೇಳ್ತೇನೆ. ಈ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು. ಸೇಮ್ ಲೈಕ್ ಸ್ವರ್ಗ ಅಂತಲೇ ಹೇಳ್ಬೋದು. ಬ್ಯೂಟಿಫುಲ್ ಆಗಿತ್ತು, ಫುಲ್ ಆಫ್ ಕಲರ್ಫುಲ್ ಆಗಿತ್ತು. ಈ ನಮ್ಮ ಬೆಳದಿಂಗಳ ಸೆಟಪ್ ಅಂತ ಸಹ ಹೇಳ್ಬೋದು. ತುಂಬ ಚೆನ್ನಾಗಿ ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗ್ ಇಲ್ಲಿ. ನೆಕ್ಸ್ಟ್ ಬಂದ್ವಿ ಡಾಲ್ಫಿನ್ ಶೋ ನೋಡ್ಲಿಕ್ಕಂತ. ಇದು ದುಬೈಯಲ್ಲಿ ಸಹ ಇದೆ ಡಾಲ್ಫಿನ್ ಶೋ. ಅದೊಂಥರ ಡಿಫ್ರೆಂಟ್ ಆದರೆ ಇದು ಇನ್ನೊಂಥರ ಡಿಫ್ರೆಂಟ್. ಚೆನ್ನಾಗಿತ್ತು ಇದು ಸಹ ಏನೋ ಒಂಥರ.
You have come to the right place, as dolphins leap through the waves of the open ocean or hunt in seagrass meadows.
Trainers ಅಂತೂ ಡಾಲ್ಫಿನನ್ನು ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ರು.
They connect with many lakes and oceans both below and above.
ಅವ್ರು ಹೇಳಿದಾಗೆ ಕೇಳ್ತಾ ಇತ್ತು.
Here we celebrate our bond with nature through the rhythms of the sky and sea. So join us on an adventure of discovery. Release your curiosity and let your creativity flow.
Ladies that you can see in front of us now. So, what we're gonna do is we're gonna spend time with one in particular, and her name is Sparrow. So, what you're gonna do to say hello to her, you're gonna put up both of your hands like this and give her a big wave. Ready? One, two, three. Good job! Did you see Sparrow was copying you? That is one of the many ways that dolphins learn, by mimicking or copying each other. This time, we're gonna meet another dolphin, and her name is Naya. So, as she makes her way up to you, oh, see? So fun! So, what you're gonna do this time is I'm gonna count to three, and you're just gonna turn around in a circle. Ready? One, two, three, turn. You can stop and look at Naya. <laughs> She's copying you. Well, Kira, there are many ways that we can let our dolphins know that they did a good job. What do you think is one of the ways we can let them know? That's correct, by feeding them a fish. So,
ಯಾಸ್ಲ್ಯಾಂಡ್ ಅಂದರೆ ಮುಗ್ದಿದೆ ಅಂತ ನೆನ್ಸ್ಕೊಂಡ್ಬೇಡಿ, ಇದು ಖಾಲಿ ಒನ್ ಪಾರ್ಟ್ ಮುಗ್ದಿದೆ ಸೀ ವರ್ಲ್ಡ್ ಇದು. ಆ, ಇನ್ನೂ ಇದೆ ಈ ವಿಡಿಯೋ, ಇನ್ನೂ ಬರ್ತದೆ, ಎರಡು ಎರಡು ಪಾರ್ಟ್ ಬರ್ತದೆ, ಮೂರು ಪಾರ್ಟ್ ಇದೆ ಆ್ಯಕ್ಚುಲಿ. ವಾಟರ್ ಪಾರ್ಕಿಗೆ ನಾವು ಹೋಗಲಿಲ್ಲ ಬಿಸಿಲಿದ್ದ ಕಾರಣ. ಆ, ಎರ ಇನ್ನು ಎರಡು ಪಾರ್ಟ್ ಇದೆ, ಪ್ಲೀಸ್ ವೆಯ್ಟ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಮಿಡಿಯೇಟ್ ಸಿಗಬೇಕು ಅಂತ ಆದರೆ ನನ್ನ ಚಾನಲ್ಗೆ ಹೋಗಿ ಸಬ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನೋಟಿಫಿಕೇಷನ್ ಬಟನ್ ಸಹ ಒತ್ತಿ. ನಿಮ್ಮ.